ಇವಾಗ ಕಾರ್ ಬಂತು, ಕಾರಲ್ಲಿ ಹೊರಟಿದೀವಿ ಎಲ್ಲರೂ. ಇಲ್ಲಿ ಎಂಟ್ರಿಲಿ 50 ರೂಪಾಯಿ ಟಿಕೆಟು ಕಾರ್ಗೆ. ಆಮೇಲೆ ವಾಟರ್ ಕ್ಯಾನ್ಗಳು ಏನು ಕಾಣೋ ಹಂಗಿಲ್ವಂತೆ. ಫ್ರೆಂಡ್ಸ್, ಆಫ್ ರೋಡಿಂಗ್ ಮಾಡ್ತಾ ಇದೀವಿ. ವೆದರ್ ಮಾತ್ರ ಸೂಪರ್ ಆಗೈತೆ. ತೆಳ್ಳೋ ಪರಿಸ್ಥಿತಿ ಬಂದ್ಬಿಡ್ತಲ್ರಿ ಗಾಡಿನ.
ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗು. ಇನ್ನೊಂದು ವಿಡಿಯೋಗೆ ದಯವಿಟ್ಟು ಯಾರ್ಯಾರು ವೀಡಿಯೋಸ್ ನೋಡ್ತಾ ಇಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಕೆಲವರು ಸಬ್ಸ್ಕ್ರೈಬ್ ಮಾಡೋದು ಹಂಗೆ ವೀಡಿಯೋ ನೋಡ್ತಾ ಇರ್ತೀರಾ. ಈ ಟ್ರಿಪ್ ಎಲ್ಲಿಗಪ್ಪ ಅಂದರೆ ಚಿಕ್ಕಮಗಳೂರು ಹೋಗೋಣ ಅಂತೇಳಿ. ಹೋದ ಟ್ರಿಪ್ಪು ಸೂರತ್ಗೆ ಹೋಗಿದ್ದೆ. ಸೂರತ್ ಮುಗಿಸ್ಕೊಂಬಂದ್ಮೇಲೆ ಎಲ್ಲೂ ಹೋಗಿಲ್ಲ, ಯಾಕಂದರೆ 2 ಡೇಸ್ ಆಯಿತು ಬಂದು. ಹೋದ ಟ್ರಿಪ್ಪು ಭರತ್ ಬೆನ್ಸ್ಗೆ ಭರತ್ ಪ್ರತಾಪಣ್ಣ ಹೋಗಿತ್ತು. ಈ ಟ್ರಿಪ್ಪು ಬೇರೆ ಡ್ರೈವರು ಮತ್ತು ಪ್ರತಾಪಣ್ಣ ಡಬಲ್ ಡ್ರೈವರ್ ಈ ಸತಿ. ಎರಡು ಗಾಡಿಗೂ ಡಬಲ್ ಡ್ರೈವರ್ನೇ. ಅವಾಗ ಇವಾಗ ಗಾಡಿ ಸ್ಟಾರ್ಟ್ ಮಾಡಿ ಬಂದಿದ್ದೆ. ತಲ್ದೀಮ್ ಅಂತಂದಿಲ್ಲ, ತಲ್ದೀಮ್ ತಗೊಂಬರೋಣ ಅಂತ ಹೋಗಿದ್ದೆ. ಈ ಟ್ರಿಪ್ಪು ನಾನು ಮಂಜ ಒಂದು ಗಾಡಿ ಹೋಗ್ತಾಯಿದ್ದೀವಿ. ಈಗ ಹೊರಡೋಣ ಬನ್ನಿ. ತಿರ್ಗಾ ಯಾಕಪ್ಪ ವಾಪಸ್ ಬರ್ತಾಯಿದ್ದೀನಿ ಅಂತಂದರೆ, ನಮ್ಮ ಮಂಜ ಅವರು ಇನ್ನೂ 10 ನಿಮಿಷ ಹಣ ರೆಡಿ ಆಗ್ತಾಯಿದ್ದೀನಿ ಅಂತಂದ. ಅದಕ್ಕೆ ಟೀ ಗೀ ಕುಡ್ಕೊಳೋ ಅಂತ ಬಂದೆ. ನಮ್ಮ ಅಮ್ಮನ ಕೈಲಿ ಅವಾಗಲೇ ಬೇಜಾರು ಬೈದ್ಬಿಟ್ಟು ಟೀ ಬೇಡ ಅಂತ ಹೇಳಿ ಹೋಗಿದ್ದೆ. ಈಗ ಮತ್ತೆ ಒಂದು ಟೀ ಕೊಡ್ತಾರೆ ಹಂಗೆ ಗೊತ್ತಿಲ್ಲ.
ಗುರು ಇವಾಗ ಡೀಸೆಲ್ ಹಾಕ್ಸಾಕೆ ಅಂತ ಬಂದು ನಮ್ಮ ಮಂಜವ್ರು ಹೋಗಿದ್ದಾರೆ. ಇವತ್ತು ಗಾಡಿ ಸ್ಟಾರ್ಟ್ ಮಾಡೇ ಮಾಡಿಸಿದ್ವಿ, ಯಾಕಂದ್ರೆ ಕೀ ಇನ್ನೊಂದು ಐತೆ ನಮ್ಮ ಮಂಜುನ ಹತ್ರ. ಆಮೇಲೆ ಏನಪ್ಪ ಅಂದರೆ ಇದು ರಿಜನರೇಷನ್ ಬಟನ್ ಆನ್ ಆಗೈತೆ. ಅಲ್ಲೇ ಮನೆ ತಾಗೆ ಆನ್ ಮಾಡ್ತಾ ಇದೆ, ಯಾಕಂದರೆ ಡೀಸೆಲ್ ಕಮ್ಮಿ ಇತ್ತಲ್ಲ, ಅದಕ್ಕೋಸ್ಕರ ಆನ್ ಮಾಡೋಕ್ಕೆ ಹೋಗಿಲ್ಲ. ಈಗ ನಮ್ಮ ಪಯಣ ಬಂದು ಚಿಕ್ಕಮಗಳೂರು ಕಡೆಗೆ. ಇವತ್ತು ಓಡಾಗ ಡೌಟು ಅಂತ ಹೇಳಿದ್ದಾರೆ ನಮ್ಮ ಅಯಾಜನವರು, ಟ್ರಿಪ್ ಹೋಗೋಣ ಅಂತ ಹೇಳಿದ್ದಾರೆ. ಅದಕ್ಕೆ ನಾನು ಶೂ ಗೀವ್ ಎಲ್ಲ ಪ್ಯಾಕ್ ಮಾಡ್ಕೊಂಡು ಬಂದಿದ್ದೀನಿ. ಇದು ಬಂದು ನಿನ್ನೆ ತಗೊಂಡೆ ಗುರು ಇದನ್ನು. ನಾ ಡಿಫ್ ಹಾಕೋದು 200 ರೂಪಾಯಿ, 200 ರೂಪಾಯಿ ಹೇಳಿದ್ರು, 180 ರೂಪಾಯಿ ಕೊಟ್ಟೆ ಹಿರಿಯೂರಲ್ಲಿ.
ಹಾಗೆಯೇ ನಮ್ಮ ಬ್ರೋ ಅಂಗಡೀಲಿ ಗ್ರೀಸು ಮತ್ತು ಏರ್ ಹೊಡ್ಸ್ಕೊಳ ಅಂತ ಬಂದೆ. ಯಾಕಂದರೆ ಟ್ರಿಪ್ಪು ಗ್ರೀಸು ಏರ್ ಹೊಡಿಸ್ತಾ ಇದ್ದರೆ ಗಾಡಿನೂ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಗ್ರೀಸ್ ಹೊಡ್ಸೋಣ ಏರ್ ಹೊಡ್ಸೋಣ ಅಂತ ಬಂದೆ.
ಪೈನು ಟ್ರಾನ್ಸ್ಪೋರ್ಟ್. ಬ್ರೋ ಇವಾಗ ಚಿಕ್ಕಮಂಗ್ಳೂರ್ಗೆ ಬಂದು ಗಾಡಿ ಹಾಕಿದ್ದೀವಿ. ನಮ್ಮ ಅಜಯ್ ಅವ್ರು ಸಿಕ್ಕವ್ರೆ. ಏನ್ರಿ ನೋಡಿ, ಅದೇ ಅವ್ರ ಗಾಡಿ, ವಾಯುಪತ್ರ ಗಾಡಿ. ಟ್ರಿಪ್ ಹೋಗೋಣ ಅಂದ್ಕೊಂಡು ಟ್ರಿಪ್ ಹೋಗಾಕ ಯಾಕೋ ಇಂಟ್ರೆಸ್ಟ್ ಕಮ್ಮಿ ಆಗೋಯ್ತು. ನಮ್ಮ ಅಯ್ಯಾಜ್ ಬೈ ಅವ್ರ ಮಗಳಿಗೆ ಏನು ಹುಷಾರಿಲ್ಲ ಅಂತಂದ್ರು. ಆಟೋದಲ್ಲಿ ಹೋಗೋಕೆ 4 ಜನಕ್ಕೆ 1200 ರೂಪಾಯಿ ಅಂತೆ. ಹೋನಾ? ಹಾಂ, ಈಗ ಹೋಗಿ ಯಾವಾಗ ಬರೋದು ಅಪ್ಪಿ? 4 ಜನ, 4 ಜನ ಇಲ್ಲ, ಜಾಸ್ತಿ ಜನ ಇದ್ದೀವಿ ನಾವು. ಇಲ್ಲೇ 3 4 5, ಅಲ್ಲಿ ಒಂದಿಬ್ರು ಅವ್ರೆ.
ಏಳೆಂಟು ಜನ ಇದ್ದೀವಿ. ಹಂಗ ನಮ್ಮ ಪುಣ್ಯಕ್ಕೆ ಮಳೆ ಇಲ್ಲ.
ಮಳೆ ಇಲ್ಲ. ಇಲ್ಲ ಅಣ್ಣ, 2 ದಿನದಿಂದ ಮಳೆ ಇಲ್ಲ.
ಮಳೆನಾ?
3 ದಿನ ಆಯ್ತು ನಾವು ಅಲ್ಲಿ ಬಂದು.
ಏನು ಸಮಾಚಾರ? ಹೆಂಗೈತೆ ಜೀವನ? ಖಾಲಿ ಖಾಲಿ. ನಿಂಗೆ ಬಿಡ, ಸೂಪರ್ ಆಗಿದೆ. ಸ್ನಾನ ಮಾಡ್ಕೊ ಹೋಗಿ ಹೋಗೋಣ. ನೋಡಿ ಫ್ರೆಂಡ್ಸ್, ಆಲೂಗಡ್ಡೆ ಎದ್ಕೋಗ್ರು, ಇನ್ನೂ ಒಂದು ಆಲೂಗಡ್ಡೆ ಚಿಪ್ಸ್ ಮಾಡೋಣ.
ಆಲೂಗಡ್ಡೆ. ಲೋದ ತುಮೆ ಐ ಮಗಯ ಅತ್ತಗೆ.
ಹಾಂ, ಇಬ್ರು ಸೇರಿ ಕಳ್ತನ ಮಾಡ್ತಾವ್ರೆ.
ಏನು ನಿನ್ ಗಾಡಿಲಿ ಏನಾರ ಕಳ್ತನ ಮಾಡ್ತಾ ಇದೀವ?
ಓ ಬಾ ಅಣ್ಣ, ಬೇಗ ಹೋಗೋಣ. ನೋಡಿ ಫ್ರೆಂಡ್ಸ್, ಮುಳ್ಳಯ್ಯನಗಿರಿ ಹೋಗೋಣ ಅಂತ ಹೊರಟಿದ್ದೀವಿ ನಾವು. ಸ್ವಲ್ಪ ಹೋಗಿ ರೆಡಿ ಆಗ್ಬೇಕು ಇನ್ನ. ಬ್ರೋ, ಇವಾಗ ಕಾರ್ ಬಂತು, ಕಾರಲ್ಲಿ ಹೊರಟಿದ್ದೀವಿ ಎಲ್ಲರೂ. ಏ ಸದಮಣ ಇಲ್ಲ
ಸದಾಮಣ ಅಲ್ಲ, ಹಾಯ್ ಬ್ರೋ.
ಡ್ರೈವರು ಎಲ್ಲ ಎಲ್ಗೋತಿದ್ದೀವಿ
ಭಯ್ಯ ಬಂದಿಲ್ಲ, ಇರ್ರಿ. ನಮ್ ತಾತ ಭಯ್ಯನ್ ಬಿಟ್ಟವ್ರೆ.
ಅವರು
ಏ ಭಯ್ಯ ಹೊರಗಡೆ ಇರ್ಬೇಕು, ನಡೀರಿ, ಊಟ ಮಾಡಕ್ ಹೋಗಿದ್ದಾರೆ.
ನೋಡಿ ಫ್ರೆಂಡ್ಸ್, ಈ ಕಡೆ ಹೋದ್ರೆ ಯಾವ ಊರು ಗೊತ್ತಿಲ್ಲ, ಎಲ್ಲ ವಾಯ್ಸ್ ಎಡಿಟ್ ಮಾಡ್ಕೊಂಡ್ರೆ ಆಯ್ತು. ಇದು ಯಾಕೋ ಎಕ್ಸೈಟರ್ ಬಿಟ್ರೆ ಗಾಡಿ ಹಾಕೋದೈತೆ.
ಅಣ್ಣ, ಚೆಕ್ ಪೋಸ್ಟ್ ಅಲ್ಲಿ ನಿಲ್ಸ್ಬೇಕು, ಇಲ್ಲಿ ಕಾಸು ಕೊಡ್ಬೇಕಿಲ್ಲ ಅಂದ್ರೆ ಮತ್ತೆ ಬರ್ತಾರೆ ಹುಡುಗಲಿ.
ಇಲ್ಲಿ ಎಂಟ್ರಿಲಿ 50 ರೂಪಾಯಿ ಟಿಕೆಟು ಕಾರ್ಗೆ.
ನಡಿಯೋಣ ನಡಿಯೋಣ ನಡಿಯೋಣ, ಲೋಕಲ್ ಗಾಡಿ ನಡಿಯೋಣ, ದೂರ್ಸೋಣ.
ಆಮೇಲೆ ವಾಟರ್ ಕ್ಯಾನ್ಗಳು ಏನು ಕಾಣೋ ಹಂಗಿಲ್ವಂತೆ.
ನೀನೇನಣ್ಣ ಈ ಊರನಾಗಿ ನಡಿಯೋಣ.
ಇನ್ನಪ್ಪ.
ವಕೀಲ್ ಸರ್ ಅವರು ಎಲ್ಲೋರಿಗೆ ಬಂದವ್ರು ಏನು ಮಾಡ್ತಾರೆ?
ಸಾರು ಸಾರೆಲ್ಲ ಚೆಕ್ ಮಾಡ್ತಾರೆ ಎಣ್ಣೆ. ಅಲ್ಲ, ನಾವು ನೋಡ್ರಿ ಎಣ್ಣೆ ಕುಡಿದವ್ರ ಥರ ಕಾಣಿಸ್ತೀವ ಏನ್ ಬ್ರೋ?
ಏನಾಯ್ತು ಮೈಸೂರಲ್ಲಿ?
ಅಲ್ಲ ಅಣ್ಣ, 50 ರೂಪಾಯಿ ಟಿಕೆಟಾ? ಯಪ್ಪ.
ಸೇಫ್ಟಿ ಬೇಡ ನಿಂಗೆ ಏನಾನ ಆದ್ರೆ ಅವ್ರು ಎಡಗಿಡ ಹಿಡ್ಕೊಂಡ್ ಬಿಡುವ.
ಕೈಮರ ಚೆಕ್ ಪೋಸ್ಟ್. ಒಟ್ಟಲ್ಲಿ ಈ ಕಾರ ಮಾತ್ರ ಹೆವಿ ಡೇಂಜರು.
ಹಾ, ಭಯ ಇರ್ಲಿ ಅಪ್ಪಿ. 50ಕ್ಕೆ 50 ಹಾಕ್ಬಿಡ್ತೀನಿ ಆಮೇಲೆ. ಅಣ್ಣ, ಇಲ್ಲಿ ನಿಲ್ಸೋಣ ರೈಟ್ ಸೈಡಲ್ಲಿ. ಅಣ್ಣ, ನಿಲ್ಸೋಣ, ಅಲ್ಲಿ ನಿಲ್ಸೋಣ.
ಇಲ್ಲಿ ನಿಲ್ಸಂಗಿಲ್ಲ.
ಅವ್ನು ನಿಲ್ಸೋ ಮತ್ತೆ.
ಅವನು ನಿಲ್ಸ, ನಾಳೆ ಪೊಲೀಸರು ಒಂದು ಫೈನ್ ಹಾಕ್ಸ್ಕೊತಾರೆ.
ನೋಡು, ಇವಳು ಏನೋ ಮಾಡ್ತಾವಳೆ.
ಓ, ನೆಗದು ನೆಗದು ನೆಗದು.
ಒಂದ್ಸರಿ ಓಹೋ ಅಂದ.
ಏ ಯಾರ ಜರಿ ಜರಿ ಐತೆ.
ಪದೇ ಬರ್ತಾರೆ.
ಹಾ, ಯಾವ್ದೋ ವಿಡಿಯೋ ನೋಡೋಣಪ್ಪ. ಯಾರು ಗಾಡಿ ವೀಲ್ ಬಿಸಿರೋದು ಯಾರು?
ಇಲ್ಲಿಂದ ಟರ್ನಿಂಗ್ಗಳು ಜಾಸ್ತಿ. ಯಾವ್ದಣ್ಣ ಇದು?
ರೋಡು ಸಿಮೆಂಟ್ ಹಾಕ್ಬಿಟ್ಟವ್ರಲ್ಲಿ.
ಇಲ್ಲೇ ನನ್ನ ಟೆಂಪೋಗಳು ಕಟ್ಟಾಗಲ್ಲ ಅಲ್ವಾ?
ಕಟ್ಟಾಗಿದೆ, ಲಾಂಗ್ ತಗೋಬೇಕು.
ರಾಂಗ್ ತಗೊಬೇಕು. ಆರಾಮ ನಮ್ಮ ಟೆಂಪೋಗಳು ಬಂದಿದ್ರೆ ಒಳ್ಳೆ ಜೋಶ್ ಇರೋದು ಅಲ್ವಣ್ಣ? ಅಂದ್ರೆ ಸ್ವಲ್ಪ ಜಾಮ್ ಆಗೋದು, ಬೈಸ್ಕೊಬೇಕೈತೆ ಅವ್ರ ಕೈಯಲ್ಲಿ.
ಏನು ಬೈದಾರೆ? ಇಲ್ಲಿ ಬಸ್ ಬರುತ್ತೆ.
ಬಸ್ ಬರುತ್ತಾ?
ಹಾ, ಇಲ್ಲಿ ರೂಟ್ ಬಸ್ಸು.
ಒಟ್ಟಲ್ಲಿ ಇವಾಗ ಚಳಿ ಆತೈತೆ ಲೈಟಾಗಿ.
ಹಂಗೆ ಚಾರ್ಮಾಡಿ ಘಾಟಲ್ಲಿ ಹೋಗೋ ಫೀಲಿಂಗು.
ಇನ್ ಮ್ಯಾಲಕ್ಕೆ ಹೋದಾಗ ಹೋದಾಗ ಇನ್ನೂ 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 ತೋರ್ಸುತ್ತೆ ಮಂಜ.
ನಮ್ಗೆ ಯಾರನ್ನ ಹುಡುಗಿರಿ ಹಿಂಗೆ ಕರ್ಕೊಂಡು ಹೋಗೋದಾಯ್ತು, ಏನ್ ಮಾಡ್ತೀರಾ ಅಣ್ಣ? ಅಲ್ಲಿ ಚೆನ್ನಾಗೈತಣ್ಣ, ಆ ಕಡೆ ಚೆನ್ನಾಗೈತೆ
ಹೋಯ್ತು ಹೋಯ್ತು ಹೋಯ್ತು.
ಅಣ್ಣ, ಆ ಪ್ಲೇಸ್ ಚೆನ್ನಾಗೈತೆ ಆ ಕಡೆ.
ಇನ್ನೂ ಚೆನ್ನಾಗಿ ಮುಂದಕ್ಕೆ ಹೋಯ್ತಾ ಹೋಯ್ತಾ ಇದು ಈ ಗುಡ್ಡ ಪುಟ್ಟ ಕಡೆಗೆ ಹೋಯ್ತೀವಿ ಈಗ.
ಪಳಂ ಪಳಂ ಪಳಂ.
ಇಲ್ಲಿ ಒಂದು ಚೆಕ್ ಪೋಸ್ಟ್ ಯಾವ್ದು ಡೌನ್ ಐತೆ ಈಗ.
ಓ
ಅಯ್ಯೋ ಅಯ್ಯೋ ಅಯ್ಯೋ, ಎಲ್ಲ ಕಾಲೆಲ್ಲ ಶೇಕ್ ಆಯ್ತಾ.
ನೋಡಿ
ಬಸ್ಸು ಅಣ್ಣ,
ಏ ಚಿಕ್ಕ ಗಾಡಿ ಐತಣ್ಣ.
ಇದೇ ಕಣ, ಇದೇ 21 ಸೀಟರ್ ಬಸ್ಸು.
ಹಾ
ನಾವ್ ಅಣ್ಣ ಮಿನಿ ಬಸ್ ಅಂತ ಹೇಳ್ತಿರೋದು, ಬಸ್ಸಲ್ಲ.
ಬಸ್ ಬರಲ್ಲ ಅಂದ್ರೆ ನೀವು ಅಲ್ಲೇ ತೋರಿಸ್ತೀನಿ ಬಸ್ಸು.
ಅಣ್ಣ ಯಾರವರು? ನಿಲ್ಸೋಣ, ನೀನು ನಿಲ್ಸೋಣ, ಅಣ್ಣ, ನೀನು ನಿಲ್ಸೋಣ,
ಏ ಮೊದ್ಲು ಅಲ್ಲಿ ಹೋಗ್ಬಿಟ್ಟು ಬರ್ಬೇಕಲ್ಲ ನಿಲ್ಸೋಣ.
ನಿಲ್ಸೋಣ. ಅವ್ರ ಜೊತೆ ಒಂದು ಫೋಟೋ ತಗೋತೀನಿ.
ಏ ಎಲ್ಲ ಬೈಕ್ಗಳಲ್ಲಿ ಲಾಕ್ ಗೀಕ್ ಮಾಡ್ಕೊಂಡ್ ಬರ್ಬೇಕು ನಾವು ಅಲ್ವಾ ಅಣ್ಣ? ಹಾ
ಆ ಕಾರ್ ಆಫ್ ಆಯ್ತು.
ಯಾವುದು
ಹೌದು, ಇಂಡಿಕಾ 800.
ಎಲ್ಲ ಬರೀ ಫುಲ್ ಮೈನ್ಸೆ
ಹಾ, ರೋಡ್ ಸೈಡ್ ಹಂಗೆ.
ಅಂದ್ರೆ ಎಲ್ಲ ಲೀಗಲ್ ಎಲ್ಲ ಗೌರ್ಮೆಂಟ್ ಅಕ್ವೈರ್ ಮಾಡ್ಕೊಂಡ್ಬಿಟ್ಟಿದಲ್ವ ಅಣ್ಣ?
ಏನು ಇಲ್ಲ, ಏನು ಕೆಲಸನೇ ಮಾಡಂಗಿಲ್ಲ ಈಗ. ನೋಡಿದ್ರಿ ಗುಂಡಿಯ.
ಏನ್ ದುಡ್ಡು ಇಸ್ಕಂದ್ರೆ ಒಂದ್ ರೋಡ್ಗಳು ಮಾಡಕ್ಕಾಗಲ್ವ ಅಣ್ಣ? ಆಯ್ತಾ ನೋಡಿ ಫ್ರೆಂಡ್ಸ್, ಇನ್ನ ಅಲ್ಲಿ ಮ್ಯಾಲ್ಕ್ ಹೋಗ್ಬೇಕು ನೋಡಿ, ಎಷ್ಟು ದೂರ ಐತೆ. ಟಾಪ್ ಹೋಗ್ಬೇಕಣ್ಣ, ಇನ್ನು ನಾವ್ ಎಲ್ಲಿದ್ದೀವಿ?
ಹಾ ಹಾ,
ಓ ನೋಡಿ ಕಾರ್ಗಳು ಹೆಂಗ್ ಹೋಯ್ತಾವಣ
ಅದಕ್ಕೆ ಹೇಳಿದ್ದು 1 ಗಂಟೆ ಆಗುತ್ತೆ ಅಂತ. ಆಮೇಲೆ ಬರೋ ಅಂತ ಹೇಳಿ ನಾ ಮಾಕ್ ಹೋದ ಕತ್ಲಾಗ್ತದೆ.
ಅಲ್ಲೇ ಹಾಕ್ಬಿಟ್ಟು ನಾಯಿ ಕೂಗಿ ಅನ್ಬಿಡ್ತೈತೆ.
ನಾವ್ ಎಲ್ಲಿಂದ ಬಂದಿದ್ದು ಹೇಳಿ? ಇಲ್ಲಿ
ಅಲ್ಲಿ ಲಾಸ್ಟ್ ಅಲ್ಲಿ ಬಂದಿದ್ದು.
ಯಾರು ಏನ್ ಮಾಡ್ತಾರೆ?
ಬೀಜ ಎಲ್ಲಿ ಬಂದಿದೆ ಬೀಜ?
ಆದ್ರೆ ಅಲ್ಲಿ
ಬ್ರೋ, ಆಫ್ ರೋಡಿಂಗ್ ಓದೈತಾ ಗಾಡಿ? ಅಣ್ಣ ಹೋಯ್ತೈತಾ
ಹತ್ತಲ್ಲ ಅಲ್ಲಿಗೆ, ಹತ್ತಲ್ಲ ಕಾರು ಹತ್ತಲ್ಲ,
ಬ್ರೋ? ನಮ್ ಕಾರ್ ಹೋದೈತಾ?
ಹಂಗೆ ಹಿಂದೆ ಬರೋದು ಬೀಳೋದು ಹೇಳಿ. ಅದು ಹೊಡೆದಿಲ್ಲ ಅಲ್ಲಿ, ಹೊಡೆದೊಡ್ದೆ ಹೆಂಗಾಗಿರೋದು ನೋಡೋದು. ಎಲ್ಲಿಂದ ಹೋಗಿದ್ದು ನಾವು? ನೆನೆಸಿರೋದು ಹಾಕಿಲ್ಲ ನಮಗೆ. ಓ ವಿಡಿಯೋ ನಂಬರ್ ಯಾ
ಓಮಿನಿ ಇಲ್ಲಿ ಆಫ್ ರೋಡಿಂಗ್ ಮಾಡ್ತಾ ಇದೀವಲ್ಲ, ಗ್ರೇಟ್.
ಆಫ್ ರೋಡಿಂಗ್ ನೀನ್ ಗಾಡಿ ಎಕ್ಸ್ಬಿಡು.
ಅವ್ರು ಅಲ್ಲಿ ಹೋಯ್ತವ್ರೆ.
ಫ್ರೆಂಡ್ಸ್, ಆಫ್ ರೋಡಿಂಗ್ ಮಾಡ್ತಾ ಇದೀವಿ. ವೆದರ್ ಮಾತ್ರ ಸೂಪರ್ ಆಗೈತೆ. ಹೆಂಗ ಹತ್ಬಿಡ್ತಾರಣ್ಣ ಗಾಡಿಯಲ್ಲಿ?
ಅಲ್ಲಿ ಯಾಕೆ ಸಿಡಿ ಬರ್ತಾರ.
ಇಲ್ಲಿ ಹಾಕೊಂಬೋಣ, ಇಲ್ಲಿ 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 ಹಾಕೊಂಬ. ನಾವ್ ಅಲ್ಲಿ ತಿರ್ಗಿಸ್ಕೊಂಬರೋಷ್ಟಕ್ಕೆ ನೋಡಿ ಕಳ್ಳನ ಮಕ್ಳು ಬಂದು ನಿಂತ್ಕೊಂಡವ್ರು ನೋಡಿ ಇಲ್ಲಿ. ಹೆಂಗೆ ಹೋಗೋಣ?
ಮ್ಯಾಕ್ ಹೋಗಕ್ಕೆ ವಿಡಿಯೋ ಮಾಡಕ್ಕೆಲ್ಲ.
ಯಾವ್ದೋ ಗ್ಯಾಪ್ ಬಂದ್ಬಿಟ್ಟಿದ್ರಲ್ಲ ನೀವೆಲ್ಲ.
ಹೊಡ್ದ ಹೆಂಗೆ?
ಹತ್ಕೋಬೇಕು.
ಅಲ್ಲೂ ಚೆನ್ನಾಗಿದೆ ಪ್ಲೇಸು. ಅದು ಆಯ್ತಲ್ವಣ್ಣ ಇದು
ಹ್ಮ್
ಬಾಟ್ಲಲ್ಲಿ
ಸಣ್ಣ ದೇವಸ್ಥಾನ ಆಯ್ತಾ?
ಇನ್ನೊಂದು ದೇವಸ್ಥಾನ ಇದೆ ಮುಂದೆ. ನೀರು ಹರಿಯುತ್ತೆ, ಬಳ್ಳಿಯಿಂದ ಬರುತ್ತೆ ನೀರು.
ಯಾವ
ಹಾ ಹಾ.
ಎಷ್ಟು ಸ್ಪೀಡ್ ಇರುತ್ತೆ ನೀರು ಅಂದ್ರೆ.
ಅಣ್ಣ, ಯಾವ್ದಣ್ಣ ಇದು ಡಿಪೋ ಕೇಳು.
ಆ ದೇವಸ್ಥಾನದಾಗ ಹೋಗ್ಬೇಕಾದ್ರೆ ನೀರಾಗ ಹಸಿನೇ ಹೋಗ್ಬೇಕು.
ಅಯ್ಯೋ ಏನ ಮರೆ.
ನೋಡಿ ಇವರೆಲ್ಲ ಅಲ್ಲೇ ಎಲ್ಲೋ ಹೋಗ್ಬರ್ತಾವ್ರೆ. ಆ ಕಡೆಗೆ ಹೋದ್ರೆ ಅದೇನೋ ಫಾಸ್ಟ್ ಅಂತೆ, ನೋಡ್ಬೇಕು. ಅಲ್ಲೊಂದ್ ಯಾವ್ದೋ ಐತೆ ದೇವಸ್ಥಾನ. ಬೇಕಂದ್ರೆ ಟಿಕೆಟ್ ತಗೊಂಬೇಕಂತೆ, 5 ರೂಪಾಯಿ ಟಿಕೆಟು. ಪರವಾಗಿಲ್ಲ ಅಣ್ಣ, 5 ರೂಪಾಯಿ. ನೋಡಿ ಗುರು ಇಲ್ಲಿ ಮುಗೀತು ಪಿಕ್ಚರು, ನೆಕ್ಸ್ಟು ಮುಂದಕ್ಕೆ ಹೋಗ್ಬೇಕು, ನೋಡೋಣ.
ಬಾಯ್ ಬಾಯ್, ಮುಗೀತಿಷ್ಟ ಇಲ್ಲಿ.
ಏ ಇನ್ನು ಮುಂದೆ ಇದೆ,
ನೆಕ್ಸ್ಟು ಬೇರೆ ಕಡೆ ಹೋಗ್ಬೇಕು.
ಇನ್ನು ಡೌನ್ ಇಳಿಬೇಕು.
ನಮ್ಗೆ ಇಲ್ಲೇ ನಡೆದು ನಡೆದು ಸಾಕಾಗೈತೆ, ಇನ್ನೆಲ್ಲೂ ಹೋಗೋಕ್ಕಾಗಲ್ಲ.
ನಿನ್ ಮುಂದೆ ಹಂಗ ಹೋಗ್ಬಿಡಿ, ನಮ್ಮ ಕೈಲಾಗಲ್ಲ.
ಅಲ್ಲಿ ಜಾಗನೇ ಇಲ್ಲ ಹೋಗಕ್ಕೆ.
ಸೈಡ್ ಪ್ಲೀಸ್ ಅಕ್ಕ, ಸೈಡ್ ಪ್ಲೀಸ್ ಅಣ್ಣ, ಸೈಡ್ ಪ್ಲೀಸ್.
ಅಣ್ಣ ಯಾರೋ ಗೊತ್ತಿಲ್ಲ ಬ್ರೋ, ಆಯ್ ಮಾಡ್ರು, ನಾನು ಆಯ್ ಮಾಡಿದೆ ಅಷ್ಟೇ. ನೋಡ್ರಿ, buy
ನಂಗೆ ಜೋಡಿ ಆಗಲ್ವಾ?
one get one free bro.
ಯಾಕ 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 ಯಾಕ
ಏ ಅಣ್ಣ, ಮುಳ್ಳಯ್ಯನಗಿರಿನೇ ಬೇರೆ ತರ ಐತಲ್ಲ?
ಅದ್ ಬೇರೆ ಕಡೆ.
ಅಲ್ಲ, ಅದು ಬೇರೆ ತರ ಐತೆ.
ಏನು ಅದು ಅದು ಗುಡ್ಡ ಹತ್ತ ನಡ್ಕೊಂಡು ಹೋಗ್ಬೇಕು.
ಎಲ್ಲಿ ರೈಟು? ನಮ್ಮ ಕಾರ್ ಇದೊಂದು ರೋದ್ನೇ ಗುರು, ಏನ್ ಮಾಡಕ್ಕಾಗಲ್ಲ. ನೋಡ್ರಿ ಫ್ರೆಂಡ್ಸ್, ಏನು ಕಾಣಿಸ್ತಾ ಇಲ್ಲ ಈಗ ಆ ಕಡೆ ಆಚೆ ಕಡೆ. ಅಲ್ಲಿ ರೋಡೇ ಕಾಣಿಸ್ತಿಲ್ಲ ಗುರು. ಆಫ್ ಆಗೋಯ್ತಾ?
क्या बार
ಕ್ಯಾ ಭಯ್ಯ?
ಹಂಗಲ್ಲ, ಇದು GAS COLD ಆಗ್ಬಿಟ್ರೆ ನಮ್ಗೆ ಸ್ಟಾರ್ಟ್ ಆಗಲ್ಲ.
ಹಾ, GAS COLD ಆಗ್ಬಿಟ್ರೆ.
GAS COLD ಹಾಕೋದು ಈಗ.
ಬರ್ರಿ ಬಜ್ಜಿ ತಿಮ್ಮನ.
ಆ ಬಜ್ಜಿ ಬಜ್ಜಿ.
ನಮ್ಮ ಎಲ್ಲ ಮುಗೀತು ನೋಡ್ರಿ, ಫುಲ್ಲು ನೆಟ್ವರ್ಕ್ ಇಲ್ಲ.
ದೋಖಾ ಕರ್ದಲ್ಲಿ ದೋಸ್ತು.
ಸ್ಟಕ್ ಆಯ್ತಾ ಗಾಡಿ? ತಳ್ಳೋ ಪರಿಸ್ಥಿತಿ ಬಂದ್ಬಿಡ್ತಲ್ರಿ ಗಾಡಿನ.
ಸ್ವಲ್ಪ ದೂರ, ಸ್ವಲ್ಪ ದೂರ ತಳ್ಳಿ.
ಅಯ್ಯೋ.
ಬರ್ಲಿ ಬರ್ಲಿ ಅಣ್ಣ, ವರಣ ವರಣ ಅಣ್ಣ, ಏನಾದ್ರು
ಭೋಲಾಪನ್ ಯೇ ಕ್ಯಾ ಹುವಾ?
ತಳ್ಳಿ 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 ಬ್ರೋ, ಆಯ್ತಲ್ವಾ ರಿಚಾ?
ತಳ್ಳಿ ತಳ್ಳಿ, ಜರ್ಕ್ ಹಾಕ್ತೀನಿ.
ಅಣ್ಣ, ತೆಳ್ಬೇಕು.
ಅಲ್ಲೇ ಹೊಡೆದ್ರಿ ನನ್ನ ಮಕ್ಳು ಹುಡುಗಿರ್ತಾವ, ಇಲ್ಲಿ ಬಂದು ಹಾಳಾಗೋದ್ರಿಂದ.
ಫೈನಲಿ ಹೆಂಗೋ ಗಾಡಿ ಎಲ್ಲ ಸ್ಟಾರ್ಟ್ ಮಾಡ್ಕೊಂಬಂದು ಇಲ್ಲಿ ಸಿಟಿ ಒಳಗಡೆ ಬಂದರೆ ಫುಲ್ ಜಾಮ್ ಆಗೋಗೈತೆ. ಈಗ ಕಾರವ್ರು ಫೋನ್ ಮಾಡಿದರು, ಹೋಗಿ ಕಾರ್ ಬಿಟ್ಬಿಟ್ಟು ಒಂದು ವೀಡಿಯೋ ಮಾಡಿ ಕಳಿಸಿ ಅಂತೇಳಿ. ಕಾರು ನಿಲ್ಲಿಸ್ದೋ, ವೀಡಿಯೋನ ಮಾಡ್ದೋ, ಕಳಿಸ್ಬಿಟ್ಟು ಈಗ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಇನ್ನು ಎಲ್ಲರಿಗೂ ಗುಡ್ ನೈಟ್, ಬೆಳಿಗ್ಗೆ ಸಿಗೋಣ.